ಸಾವಿತ್ರಿ, ಸಾವಿತ್ರಿ.
ಏನಪ್ಪ ಹಂಗೆ ಬೊಕ್ಕೊಂತಾಳೆ, ತಾಪಿತಿ ತಾಪಿತಿ ಅಂತ? ನಿಧಾನ ನಿಧಾನಾಗಿ ಮಾತಾಡು. ಏನು ಚಾಬಿತಿ ಚಾಬಿತಿ ಅಂತ ಅತ್ತು ಜೋರಾಗಿ ಬೊಕ್ಕೊಂತಾಳೆ ನಮ್ಮಮ್ಮನ. ಎತ್ತಿಬಿಟ್ಟಲ್ಲ ನಮ್ಮಮ್ಮನಕ.
ಓಹೋ, ಏನು ಅನ್ಕೂಡ್ದೇನೋ ನಿಮ್ಮ ಅಮ್ಮನ್ನ? ನಾನೇನು ಜೋರಾಗಿ ಕೂಗಿದ್ನ? ನಿಧಾನವಾಗೇ ಕೂಗಿದ್ದು.
ನಿಧಾನಾಗಿ ಅನ್ನಡೆ, ತಾಬಿತಿ ತಾಬಿತಿ ಅನ್ನಕು ಅನ್ನ.
ಸಾವಿತ್ರಿ, ಸಾವಿತ್ರಿ.
ತಿರುವ ನೋಡ, ದೋಡಗೆ ಮಾತಾಡದ ತಾಬಿತಿ ತಾಬಿತಿ ಅನ್ನ.
ಲೇ ಸಾವಿತ್ರಿ.
ಓ ಇವನಪ್ಪ ಚುಲ, ನಮ್ಮ ಅಮ್ಮನ ಏನನ ದೋಡಾಗಿ ಮಾತಾಡಿ ನಾಳೆ ಅಚ್ಚೆನ್ನ.
ಓಹೋ, ಅಮ್ಮನ ಮಗಳು ನೀನು?
ಹಾ.
ಏನು?
ಲೇ, ಅದೇ ನಮ್ಮೂರು ಪಕ್ಕದ ಟೆಂಟಾಗ, ಹಳೇದು ಟೆಂಟ್ ಅದಲ್ಲ, ಅದ್ರಾಗ ನಾನಿನ್ನ ಬಿಡಲಾರೆ ಪಿಕ್ಚರ್ ಹಾಕೋರಂತೆ, ಬಾ ಹೋಗೋಣ.
ಇವಾಗ ಪಿಕ್ಚರ್ಗೆ ಹೋಗೋದು ಚಿಂತೆ?
ಏ, ಇನ್ ಯಾವಾಗ? ಸೊಸೆಗಳು ಬಂದ್ರೆ ಹೋಗಕ್ಕಾಗ್ತದ? ಬೈಕಣಲ್ಲ ಅವರು, ಇದೇನಪ್ಪ ನಮ್ಮ ಅತ್ತೆ ಮಾವನ್ಗೆ ಇಷ್ಟು ವಯಸ್ಸಾದ್ರೂ ಪಿಕ್ಚರ್ಗೆ ಹೋಗೋರೆ ಅಂತ.
ನಾಳೆ ಗೀತದು ಶ್ರೀಮಂತ, ಅದಕ್ಕೆಲ್ಲ ರೆಡಿ ಮಾಡ್ಕೊಂತ ಇದ್ದೆ. ಅದನ್ನ ಬಿಟ್ಬಿಟ್ಟು ನಿನ್ ಜೊತೆ ಪಿಕ್ಚರ್ಗೆ ಬರ್ತೀನಿ ನಾನು.
ಏ, ಶ್ರೀಮಂತ ಅವ್ರು ಮಾಡ್ಕೊಂತಾರೆ ಬಾ. ಏನು ಎಲ್ಲದಕ್ಕೂ ನಮ್ಮನೆ ಕೂಗಿದ್ರಾ? ಶ್ರೀಮಂತ ಮಾಡ್ಕೊಂತಾರೆ ಬಾ.
ಏನು ಎಲ್ಲದಕ್ಕೂ ನಮ್ಮನೆ ಕೂಗಿದ್ರಾ?
ನಿಂಗೆ ಅದೆಲ್ಲ ತಿಳಿಯಲ್ಲ, ಬಾರೆ ಹೋಗೋಣ ನಾವು.
ಇಲ್ಲಪ್ಪ, ನಾನು ಬರಿಲ್ಲ. ನಾನು ಬರಿಲ್ಲ ಅಂದ್ರೆ ಬರಿಲ್ಲ.
ಇವಾಗ ನೀನು ಬರಿಲ್ಲ ಅಂತಂದ್ರೆ ಜಯಮ್ಮನ ಮಗಳನ್ನ ಸುನಂದಿನ ಕರ್ಕೊಂಡು ಹೋಗ್ತೀನಿ ನೋಡ್ಕ.
ಸುನಂದಿನ ಒಬ್ಬಳನ್ನೇ ಕರ್ಕೊಂಡು ಹೋಗ್ತೀಯ? ಜಯಮ್ಮನು ಕರ್ಕೊಂಡೋಗು.
ಅವಳು ತುನಾನಿ ಯಾಕ
ಏ, ನಮ್ಮ ಪಕ್ಕದ ಮನೆಗೆ ಅವಳೆಲ್ಲ, ಅವನ ಮುರಳಿ ಮುರಳಿ ಅವ್ರ ಮನೆಗಿರೋದ ಯಮುನ.
ಲೇ ಇಲ್ಲಪ್ಪ, ತುನಾನಿ ಅನ್ನಿಡ ಅವಳ ಮನೆಗಿರೋ ಯಮ್ಮನ್ನ ನೀನ್ ಯಾಕೆ ಕಕ್ಕೋತೀಯ? ನೀನ್ ಯಾಕೆ ಕಕ್ಕೋತೀಯ ಹೇಳು?
ಮತ್ತೆ ನಿಮ್ಮ ಅಮ್ಮನ್ ಬರಲ್ಲ ಅಂತ ಹೇಳ್ತಾವಳೆ.
ನಮ್ಮ ಅಮ್ಮನ್ ಬರಲ್ಲ ಅನ್ನಿನ ನೀನು ಆಯ್ತು ಅಂದಿಡಕ. ಓ, ಶಿವಪ್ಪ ತಾತಕ ಏತಿ ನೀಡು ಚುನಾಣಿ ಅಂತ ಹೇಳ್ತಾ ಇದೀಯ, ಏತಿ ನೀಡು.
ಲೇ, ಹಂಗೆಲ್ಲ ನೀ ಹೇಳ್ದಿಲ್ಬಿಟ್ಟೆ.
ಏತಿ ನೀಡು, ಏತಿ ನೀಡು. ಅಂತತೆ ಶಿವಪ್ಪ ತಾತನ್ ಜೋಬಾಗ ಕಾಸು ಕಟ್ಟನ ಮಾರೋದು, ನೀನು ತುನಾನಿ ಕಕ್ಕ ಹೋಗೋದು ಎಲ್ಲ ಹೇಳ್ತೀನಿ ನಾನು.
ಲೇ ಜಾನಕಿ, ಜಾನಕಿ.
ಏನೋ ಅಂಬೂಜಿ ಕಾಸು ಕಳ್ತನ ಮಾಡ್ತಾಳೆ.
ಲೇ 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 ಚಿಕ್ಕನೆ.
ಏನಮ್ಮ ಸಮಾಚಾರ ನಿಂದು? ಅಪ್ಪನ ಜೊತೆಗೆ ಯಾಕೆ ನೀನು ಕಾಸು ಕಳ್ತನ ಮಾಡೋದು? ಹಾ?
ಅಯ್ಯೋ, ನಾನು ಯಾಕ್ಲೆ ನಿಮ್ಮ ಅಪ್ಪನ ಜೋಬಾಗ ಕಾಸು ಕಳ್ತನ ಮಾಡಲಿ? ಎಂತ ಮಾತು ಹೇಳ್ತೀಯ ನೀನು? ಇಲ್ಲಪ್ಪ, ಇಲ್ಲ ಇಲ್ಲ, ನಾನು ಅಂತವಳಲ್ಲ.
ಏ ಅಂತತೆ ನೀನ್ ಕಟ್ಟನ ಮಾರೋದು ನಾನು ನೋಡಿನಿ.
ಹೌದಾ? ಈ ಕೆಲಸ ಬೇರೆ ಮಾಡ್ತಾ ಇದೀಯಾ? ಇರು, ಅಪ್ಪನ ಕೇಳ್ತೀನಿ ಇರು.
ಲೇ, ಮೊಳತಿನ ಮಗು ಮಾತುಗಳು ಏನಕ ಕೇಳ್ತೀಯ? ದಿನ ಚಿಕ್ಕ ಮಗುವ ಎಲ್ಲ ಕನ್ಸು ಗಿನ್ಸು ಬಿತ್ತೋ ಏನೋ ಅದಕ್ಕ? ಇಲ್ಲಪ್ಪ, ನಾನು ಎತ್ಕೊಂಡಿಲ್ಲಪ್ಪ, ದೇವ್ರ ಸತ್ತಿಗ. ಹ್ಞೂ, ನಾನು ಎತ್ಕೊಂಡೆ ಇಲ್ಲ. ನಾನೇನು ಎತ್ಕೊಂಡೆ ಇಲ್ಲ. ನಂಗೆ ಏನು ಕಮ್ಮಿ ಮಾಡವನೆ ಅವನ? ರಘು ನೋಡಿದ್ರೆ ಡ್ರೈ ಫ್ರೂಟುಗಳು ಅವು ಇವು ತಂದ್ಕೊಡ್ತಾನೆ. ನಿಮ್ಮ ಅಪ್ಪನ ಬೇಕಾದ್ದು ತಂದಾಕ್ತಾನೆ. ಕಾಸು ಕಳ್ತನ ಮಾಡೋ ಪರಿಸ್ಥಿತಿ ನನ್ಗೇನ ಬಂದದೆ? ಏನು ಬಂದದೆ ಹೇಳು.
ಇರ್ಲಿ ಇರ್ಲಿ, ಈ ಸತಿ ಬಿಟ್ಟಿದ್ದೀನಿ. ಇನ್ನೊಂದ್ಕಿತ ಏನೋ ಈ ಕೆಲಸ ಮಾಡ್ಲಿ ಅಂದ್ರೆ ಅಪ್ಪನ ಕೇಳ್ತೀನಿ.
ಲೇ ಚಿತ್ರಂಗೆ, ಏನಕ್ಕೆ ಹೇಳಿರೋದು ನೀನು? ಏನು ಕೇಳಿದ್ದೆ ಹೇಳು.
ಏಯ್, ನೀನ್ ಕಟ್ಟನ ಮಾರಿ ಅಲ್ಲ, ಅದಕ್ಕೆ ಹೇಳೇನ್ ನಾನು.
ನಾನು ಯಾವಾಗ ಕಳ್ತನ ಮಾಡಿದ್ನಿ? ಬೀಳ್ತಾ ನೋಡ್ತಾ ನಿನ್ ಕೇಟ್ಗಳ ಜಾನು. ಅಯ್ಯೋ, ಇದಕ್ಕೇನು ಕಾಕೊಂಡು ಬಿಟ್ಟವಪ್ಪ ಇದ್ರ ತುಟ್ಟೋಗ. ಅಯ್ಯೋ, ನಾನು ರೂಪಾಯಿ ರೂಪಾಯಿ ಕುಡಿಕ್ತಾ ಇದ್ದೀನಿ, ಏನಕ್ಕೂ 1 ರೂಪಾಯಿ ಕಾಸಿಲ್ಲ. ಅಂಬುಜತ್ತೆ, ಅಂಬುಜತ್ತೆ. ಏನೇ? ಏನಮ್ಮ, ಶ್ರೀಮಂತ ಕಾರ್ಯಕ್ರಮ ಬೋಲ್ ಜೋರ್ ಜೋರ್ಗ ನಡೀತಾ ಇದೆ. ಯಾಕ ನಿಂಗೆ? ನೀನಾ?
ನಿಂಗೆ ಇಷ್ಟು ವಯಸ್ಸಾಗಿ ಮಾತಾಡಕ್ ಬರಲ್ಲ. ಯಾರಕ್ ನಂಗೆ ನಡೀತದ? ಮತ್ತೆ ಇನ್ಯಾಕೆ ಏನು ಎತ್ತ ಸರಿಯಾಗಿ ಹೇಳೆ. ಓ, ಮನೆಗೆ ಎಲ್ಲ ನಡೀತಾ ಇದೆ, ಇವಾಗ ನಾನೇನ್ ಕೇಳ್ತಾ ಇದ್ದೆ ನೀನು? ಅವಳಿಗೆ ಗೀತಿಕ ನಾನು ಸೌತಿಕ ಹಂಗ ಇನ್ನು ಬೋಸ್ರಂಗ್ಸುವ ಇನ್ ಶ್ರೀಮಂತ ಮಾಡ್ದಿರಿರಕತ್ತದ. ನನಗ್ ಬಲ್ ಬಲ ಶ್ರೀಮಂತ ಮಾಡ್ಬಿಟ್ರೆ ಎರಡು ಮಕ್ಳಿಗೂ ಮಾಡ್ತೀನಿ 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 ಅನ್ಕೊಂಡು ಹೆರ್ಗೆನೆ ಆಗೋಯ್ತು. ಇವಾಗ ಓಡ್ ಬಂದಿರೋಳ್ ಶ್ರೀಮಂತ ಕಾರ್ಯ. ಏ ಸಾವಿತ್ರಿ, ಎಲ್ಲ ಇವಳ್ದು ಏರ್ಪಟ್ಟ, ಇವಳೇನ್ ಕಡಿಮೆ ಆದವಳಲ್ಲ. ಅಯ್ಯೋ, ಮನೆ ಕೈ ಯಜಮಾನಿ ಆಯಮ್ನೇನಮ್ಮ. ಹ್ಞೂ, ನಮ್ಗೆ ವಯಸ್ಸಾತು, ನಮ್ಮನ್ನೆಲ್ಲ ಪಕ್ಕಕ್ಕೆ ಬಿಟ್ಬಿಟ್ಟವ್ರೆ. ಇವಾಗ ಆಯಮ್ಮಂದ ಯಾರು ಬಟ್ಟ ಮಾಡ್ಲಿ ಮಾಡ್ಲಿ, ಅದೆಷ್ಟು ದಿನ ಮಾಡ್ತಾರೆ ನಾನು ನೋಡ್ತೀನಿ. ಏನ್ ಸರೋಜಕ್ಕ, ಏನಮ್ಮ ಶ್ರೀಮಂತ ಅಂತೆ? ಆ ರೂಪಕ್ಕೂ ಗೀತಕ್ಕೂ ಇಬ್ಬರಿಗೂ ಒಂದೇ ಕಿತ ಮಾಡ್ತಾರಂತೆ. ಚೈತನ್ಯ ಮದುವೆ ಆದಲ್ಲಕ್ಕ, ಅದಕ್ಕೊಂದು ಖರ್ಚು ಅಂದ್ಬಿಟ್ಟು ಇವಾಗ ಇಬ್ಬರಿಗೂ ಸಿಂಪಲ್ ಆಗಿ ಮಾಡ್ತಾ ಇರೋದಕ್ಕ. ಯಾಕಕ್ಕ ಕೂಗಿದ್ದು? ಅದನ್ನ ಕೇಳಕ್ಕೆ ಅಮ್ಮ ಕೂಗಿದ್ದು, ನಿಂದೇ ಅಲ್ಲ ದರ್ಬಾರು. ಅದಕ್ಕ ಇವಾಗ ನೀನು ಬಂದಿದ್ಯಲ್ಲ, ನೀನು ನೋಡ್ಕಕ್ಕ.
ಅಮ್ಮ, ಅಮ್ಮ, ಯಾರು ಮುತ್ತಾಡೋದು ಏನೋ ಬರ್ತಾ ಇದೆ ನೋಡಮ್ಮ.
ಇದೇಕಮ್ಮ ಮುಕ್ಕಾಗ ರಕ್ತ ಬರ್ತದೆ? ಲೇ ಯಾಕೆ ಜಾನು, ಏನೇ ಮಾಡ್ಕೊಂಡೆ, ಏನ್ ತಗಲ್ಸ್ಕೊಂಡೆ?
ಏನು ತತ್ತಾನಿಲ್ಲ ಅಂತತೆ ನಟ ಬರುತ್ತಾ ಇದೆ.
ನೋಯ್ತದಮ್ಮ ಮುಕ್ಕನ ನೋಯ್ತದ?
ಇಲ್ಲ, ನಂಗೆ ನೋಡಲ್ಲ. ಹ್ಮ್.
ಯಾವಾಗಿಂದ?
ಏ ಬಂದಿತು ನಟ.
ಅಯ್ಯೋ ಭಗವಂತ, ಏನಪ್ಪ ಇದು ಮುಕ್ಕಾಗ ರಕ್ತ? ಲೇ ಉಷ್ಣಕ್ಕೇನೋ ಹೇಳೆ, ಉಷ್ಣಕ್ಕೂ ಹಂಗೆ ಬರ್ತದೆ, ಏನಾಗಲ್ಲ. ಹಾಸ್ಪಿಟ್ಲ್ ಕನ ಕರ್ಕೊಂಡು ಹೋಗ್ಬೇಕು ಮಗುನ. ಉಷ್ಣಕ್ಕೆ ಹೇಳು, ಏನೂ ಆಗಲ್ಲ. ಹ್ಞೂ, ಮುಕ್ಕಾಗ ರಕ್ತ ಬರೋದು ಉಷ್ಣ ಜಾಸ್ತಿ ಆದ್ರೆ ಬರ್ತದೆ ಹೇಳು. ಓ, ಅಷ್ಟಕ್ಕೆಲ್ಲ ಈ ಅಮ್ಮನ್ಗೆ ಆಸ್ಪತ್ರೆಗೊಂದು. ಹ್ಞೂ ನಡಿ ಮಗ್ನೆ, ನಡಿ ಒರ್ಸ್ತೀನಿ ನಡಿ. ಕಂಡೋರ್ ಮಕ್ಕಳನ್ನ ತಂದು ಸಾಕೋದಂದ್ರೆ ಅವ್ರ ಚಾಕ್ರಿ ಬೇರೆ. ಅಯ್ಯಪ್ಪ, ಯಾವ ಮಗುವ ಯಾರು ಕುಟ್ಟಿದ್ದೋ ಎತ್ತದೋ ಎಲ್ಲ ಮನೆಗೆ ಬರ್ತಾ ಇರೋದೆ, ಓದ್ತಾ ಇರೋದೆ, ಸಾಕ್ತಾ ಇರೋದೆ. ಅಡುಗೆ ಮನೆ ಅನ್ನಂಗಿಲ್ಲ, ದೇವ್ರ ಮನೆ ಅನ್ನಂಗಿಲ್ಲ, ಓಡಾಡ್ತಾ ಇರೋದೆ. ಎಲ್ಲ ನೋಡ್ಕೊಂಡ್ಲಿ ಬಿಡೆ, ಪಾಪ ಚಿಕ್ಕ ಮಗುವ, ಯಾರು ನಮ್ಮನೆ ಚಿಕ್ಕ ಮಕ್ಕಳು ಇಲ್ಲ, ಎಲ್ಲ ನೋಡ್ಕೊಂಡ್ಲಿ ಬಿಡು. ಅದಕ್ಕೆ ಯಾಕೆ ಹಂಗಂತೀಯ? ನೀನ ಹೋಗಿಲ್ಲೇನೋ? ಇನ್ನ ಮಾವನೇನು ಹೇಳಿಲ್ಲ. ಅದೇ ನಾನು ಅವ್ರಿಗೆ ಶ್ರೀಮಂತಕ ಏನೋ ತಕೊಂಬರಕ್ಕೆ ಹೋಗೋಂತಡಿ. ತಡಮ್ಮ, ನಾನೊಂದು ಫೋನ್ ಮಾಡ್ತೀನಿ. ಏನಕ್ಕ? ಮಲ್ಲಿಗೆ ಹೋಗ್ಲಿ ಒಂದಷ್ಟು ತಕೊಂಬ ಅಂತ ಹೇಳಕ್ಕ. ಮಲಗುವಾಗೆ ಇರ್ತೀಯ ನೀನು? ಆ ಮುಟ್ಕಣ ಇರಲೇ, ದೇವ್ರು ಕೊಟ್ಟಿರೋ ಬಗ್ಗೆ ಯಾಕೆ ಬಿಡ್ಬೇಕು? Hello hello hello
hello, ಯಾರು?
ನಾನು ಅಂಬುಜಿ.
ಯಾವ ಅಂಬುಜಿ? ಯಾವ ಊರು? ಯತ್ನೋರು? ಹಾಂ.
ನಾನು ಅಂಬುಜಿ. 1 ಕೆಜಿ ಮಲ್ಲಿಗೆ ಹೂವು ತಕೊಂಬ, 1 ಕೆಜಿ ಮಲ್ಲಿಗೆ ಹೂವು ಸಾಕು. ಹ್ಞೂ ತಕೊಂಬ.
ಏ, ಯಾವ ಊರಮ್ಮ ನಿಂದು? ಯಾರಿಗೆ ಫೋನ್ ಮಾಡಿದ್ಯಾ ನೀನು?
ನೀನು ನಮ್ಮ ಯಜಮಾನ್ ತಾನೇ? ಹಾಂ.
ಅಲ್ಲ ಅಲ್ಲ ಅಲ್ಲಲ್ಲ, ರಾಂಗ್ ನಂಬರು. ಫೋನಿಕ್ಕು ಫೋನಿಕ್ಕು, ನಾವು ಪಿಕ್ಚರ್ ಟಾಕೀಸಾಗ ಪಿಕ್ಚರ್ ನೋಡ್ತಾ ಇದ್ದೀರಿ.
ಅದ್ಯಾವ ಜೊತೆಗೆ ಹೋಗಿದ್ಯಾ ಪಿಕ್ಚರ್ಕ? ಇದು ನಿಂದೇ ಫೋನು. ಯಾವ ಜೊತೆಗೆ ಹೋಗಿದ್ಯಾ ನೀನು ಪಿಕ್ಚರ್ಕ? ಅಲ್ಲ, ಶ್ರೀಮಂತ್ ಸಾಮಾನ್ ತಕೊಂಬರ್ತೀನಿ ಅಂತ ಹೋದ್ರೆ ಮಾವನ್ ಪಿಕ್ಚರ್ಗೆ ಹೋಗೋನಂತ. ನೋಡಲೇ ನೋಡು, ಯಾವ ಜೊತೆಗೆ ಹೋಗಿದ್ಯಾ ನೀನು?
ಪಕ್ಕದೂರು ಪದ್ಮಾಮನ್ ಜೊತೆಗ.
ಯಾವಳ ಅವಳ ಪಕ್ಕದೂರ್ ಪದ್ಮಮ್ಮನ? ಅವಳ ಕಾನಿಕ ಇಬ್ಬರಿಗೂ ಗಾಸಾರ ಬಿಟ್ಟು ಬಿಡ್ತೀನಿ. ಅಲ್ಲ, ನಿನ್ ಕಡೆ ಎಂಟ್ರು ಮಕ್ಕಳು ಯಾರು ಇಲ್ಲ?
ಅವ್ರವ್ರೆ, ಇಬ್ರು ಅವರೇ ಎಂಡ್ರುಗಳು.
ಮತ್ತೆ ಅವ್ರನ್ನ ಕರ್ಕೊಂಡು ಹೋಗೋದು ಬಿಟ್ಬಿಟ್ಟು ಅವಳನ್ನ ಕರ್ಕೊಂಡು ಹೋಗಿರೋದು ನೀನು?
ಅಯ್ಯೋ, ಅವ್ರು ಒಟ್ಟಿಗ್ಲೂರ್ದೋಗ ಅವ್ರ ಹತ್ರ ನೆಮ್ಮದಿನೇ ಇಲ್ಲ ನಂಗೆ. ಅದಕ್ಕೆ ಪಕ್ಕದೂರಾಗ ಪದ್ಮಾಮನ್ನ ಮದುವೆ ಮಾಡ್ಕೊಂಬಿಟ್ಟಿದ್ದೀನಿ. ನೆನ್ನೆ ಬೆಳಗ್ಗೆ 4:30ಗೆ ಮುಹೂರ್ತ ಚೆನ್ನಾಗಿತ್ತಂತೆ, ಅದಕ್ಕೆ ಮದುವೆ ಮಾಡ್ಕೊಂಬಿಟ್ಟಿದ್ದೀನಿ.
ಏನು ಏನು ನಿನ್ನೆ ಬೆಳಗ್ಗೆ 4:30ಗ ಮುಹೂರ್ತ? ಏನ್ ಹೇಳ್ತಾ ಇದೀಯ ನೀನು?
ಹ್ಞೂ, ಪದ್ಮಾಮನ್ಗೂ ನಂಗೂ ನೆನ್ನೆ ಬೆಳಗ್ಗೆ 4:30ಗೆ ಮುಹೂರ್ತ ಆಗೋಯ್ತು, ಮದುವೆ ಆಗೋಯ್ತು.
ಅವಳನ್ನ ಪಿಕ್ಚರ್ ಕರ್ಕೊಂಬಂದಿದ್ದೀನಿ. ಹೊಸ್ದಾಗಿ ಮದುವೆ ಆಗಿದ್ದೀರಲ್ಲ, ಅದಕ್ಕೆ ಸುಮ್ಮನೆ ಪಾರ್ಕು ಹೋಟ್ಲಿಗೆ ಹೋಗಿ ಒಂದೆರಡು ಮಸಾಲೆ ದೋಸೆ ತಿನ್ಕೊಂಡು ಪಿಕ್ಚರ್ಗೆ ಬಂದಿದ್ದೀರಿ. ಹ್ಞೂ.
ಅಯ್ಯೋ, ನೀನು ಒಟ್ಟುದ್ದೋಗ, ಏನು ಬಂದಿರೋದು ನಿಂಕ ಈ ವಯಸ್ಸಿನಾಗ? ಗುಳಕ್ಕೆ ಹೋಗೋ ವಯಸ್ಸಿನಾಗ ನೀನೇನಕ್ಕೆ ಅವಳ ಮದ್ವೆ ಆದೆ? ನಮ್ಮ ಮಾವನು ಸರಿಯಾಗಿ ಅವ್ನು ಬಿಡು.
ಏ, ಇಕ್ಕು ಇಕ್ಕು, ಫೋನು ಫೋನ್ ಇಕ್ಕು.
ಇಕ್ಕೋದಾ? ಬಾ ಮನೆಗೆ ಬಾ, ಇವತ್ತು ನಿಂಗೆ ಗಾಚಾರನೇ ಬಿಡ್ತೀನಿ ಬಾ. ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಅಲ್ಲ, ಯಾವಳನ್ನ ಪಿಕ್ಚರ್ ಕರ್ಕೊಂಡು ಹೋಗೋನಂತೆ ಎಷ್ಟು ಧೈರ್ಯ ಇರ್ಬೇಕು ಇವನ್ಕ? ಹಾಂ, ಹಲೋ ಹಲೋ, ನೋಡ್ದಾ ಕುಯ್ ಕುಯ್ ಅನ್ನೋದು? ಹಾಂ, ಏ, ಇಕ್ಬಿಟ್ಟವನಂತೆ ಮಾವನ್ ಫೋನು. ನೋಡ್ದೇನೆ ಸಾವಿತ್ರಿ, ನೋಡ್ದ? ಈ ಮನೆಗೆ ನಂಗೆ ಏನದ ಬೆಲೆ, ಏನದ ಹೇಳು ಬೆಲೆ? ಅಯ್ಯೋ ಭಗವಂತ, ಹೋಗು, ನಾನು ನನ್ನ ಮಗಳ ಮನೆಗೆ ಹೊರಟೋಗ್ತೀನಿ. ನಾನಿಲ್ಲಿರಲ್ಲಮ್ಮ, ನನ್ನ ಮಗಳ ಮನೆಗೆ ಹೊರಟೋಗ್ತೀನಿ. ವಯಸ್ಸಾಗದೆ ಅಂತ ಎತ್ತು ಪಕ್ಕಕ್ಕೆ ಬೀಸಾಕ್ಬಿಟ್ರು ನನ್ನನ್ನು. ಇವಾಗ ಇವಳು ದರ್ಬಾರ ಮಾಡ್ತಾವಳೆ ನೋಡು, ಯಾವಳನ್ನ ಕರ್ಕೊಂಡು ಪಿಕ್ಚರ್ ಟಾಕಿ ತಗೋ ಕೂತ್ಕೊಂಡವನಂತೆ. ಇದು ಸರಿಯೇ? ಲೇ ಚಿಕ್ಕೋನೆ, ಚಿಕ್ಕೋನೆ.
ಏನಮ್ಮ?
ಬಾರ ಇಲ್ಲಿ.
ಯಾಕೆ ಅಳ್ತಾ ಇರೋದು? ಯಾಕೆ ಸರೋಜಿ, ಯಾಕೆ ಬೈದಿದ್ದು ನಮ್ಮಮ್ಮನ?
ನಿಮ್ಮ ಅಪ್ಪನ ಯಾರನ್ನೋ ಕರ್ಕೊಂಡು ಪಿಕ್ಚರ್ ಟಾಕಿ ಕೂತ್ಕೊಂಡವನಂತೆ, ಅದಕ್ಕೆ ನಿಮ್ಮ ಅಮ್ಮನ ಗೊಳ ಅಂತವಳೆ.
ಹೌದೇನಮ್ಮ?
ಓನೆ ಚಿಕ್ಕೋನೆ, ನಾನು ಬದುಕಿರಲ್ಲ. ಹೇಗೋ ಕೆರೆಗ ನೀ ಬಾಯಾಗ ಎಲ್ಲ ನೀರಿಗೆ ದಂಡಿಗವೆ, ಅದಕ್ಕೆ ಬಿಚ್ಚ ತಗೋತೀನಿ ಚಿಕ್ಕೋನೆ. ನನಗೆ ಬೇಕಾಗಿಲ್ಲ ಚಿಕ್ಕೋನೆ. ನಿಮ್ಮ ಅಪ್ಪನ ಇಷ್ಟು ಮೋಸ ಮಾಡ್ತಾನೆ ಅಂತ ನಾನು ಅನ್ಕೊಂಡಿರಲಿಲ್ಲ ಲೇ.
ಇರೋ, ಫೋನ್ ಮಾಡ್ತೀನಿ ಇರೋ ಅಪ್ಪನ್ಕ. ಇಂಥ ಕೆಲ್ಸಗಳು ಬೇರೆ ಮಾಡ್ತಾವನ ಅಪ್ಪನ. ಹಲೋ ಅಪ್ಪ, ಏನ ಎಲ್ಲಿದ್ಯಾ ನೀನು? ಏಯ್, ನಾನು ಕಾರುಣ್ಯ, ಇದು ಶ್ರೀಮಂತಿಕ ರೂಪಕ್ಕೂ ಗೀತಕ್ಕೂ ಒಂದೇ ಸತಿ ಶ್ರೀಮಂತ ಮಾಡ್ಬಿಡೋಣ ಅಂದ್ಬಿಟ್ಟು ಪೇಟೆಗೆ ಬಂದಿದ್ದೀನಪ್ಪ. ಯಾಕೆ ಹೇಳು? ಮತ್ತೆ ಅಮ್ಮನ್ಕ ಪಿಕ್ಚರ್ ಟಾಕೀಸಾಗಿದ್ದೀನಿ ಅಂತ ಹೇಳ್ದಂತೆ. ಲೇ, ಬಾಯಿ ಮುಚ್ಕೊಂಡಿರೋ. 1 ಕೆಜಿ 2 ಕೆಜಿ ಮಲಗುವ ತಕೊಂಬ ಅಂತಾಳೆ. ಏನಕ್ಕ ಒಂದು ಅರ್ಧ ಕೆಜಿ ತಂದರೆ ಆಗಲ್ಲ? ಬಾಯಿ ಮುಚ್ಕೊಂಡಿರ್ಬೇಕು. ಹಂಗೆ ಹೇಳು ನಿಮ್ಮ ಅಮ್ಮನ್ಕ. ತಲ್ಕಾಯಿ ತಿಂತಾಳೆ, ಅದು ಬೇಕು ಇದು ಬೇಕಂತ. ತಂದ್ಕೊಡೋರ್ಗೂ ಅಷ್ಟೇ, ಆಮೇಲೆ ಅದ್ರ ಕಡೆ ತಿಕ್ಕೂರ ನೋಡಲ್ಲ. ವಾ, ಹೌದಾ? ಸರಪ್ಪ, ಸರಿ ಸರಿ. ಹ್ಞೂ, ನೋಡ್ಕೊಂಬ ಪಿಕ್ಚರ್ನ. ಹ್ಞೂ ಮೋ, ಅದು ಯಾರನ್ನ ಕರ್ಕೊಂಡು ಹೋಗೋಣಂತೆ, ಪಿಕ್ಚರ್ ನೋಡ್ಕೊಂಡ್ ಬರ್ಲಿ ಬಿಡಮ್ಮ. ಅಪ್ಪನ ಆರಾಮಾಗಿರ್ಲಿ.
ಚಿಕ್ಕೋನೆ, ಚಿಕ್ಕೋನೆ, ಲೇ ಚಿಕ್ಕೋನೆ.
ಹೋಗ್ಲಿ ಬಿಡಮ್ಮ, ಈ ವಯಸ್ಸಿನಾಗ ನಮ್ಮ ಅಪ್ಪನ ನೆಮ್ಮದಿಯಾಗಿರ್ಲಿ. ನಿಮ್ಮಿಬ್ಬರ ಹತ್ರ ನೆಮ್ಮದಿ ಇಲ್ಲ.
ನಾನಿರಲ್ಲಪ್ಪ, ನಾನು ಕೆರೆಕೋ ಭಯಕ್ಕೋ ಬಿದ್ದೋಗ್ಬಿಡ್ತೀನೋ, ಬಿದ್ದೋಗ್ಬಿಡ್ತೀನಿ ಚಿಕ್ಕೋನೆ, ನಾನಿರಲ್ಲಪ್ಪ. ಬಿದ್ದೋಗಕ್ ಮುಂಚೆ ಆ ಕುಂಬಳಕಾಯಿ ಗೌರಿಕಾಯಿ ಹೇಳ್ಬಿಟ್ಟು ಹೋಗ್ತೀನಿ. ನನಗಣ್ಣು ಪಕ್ಕದೂರು ಪದ್ಮನ ಪಿಕ್ಚರ್ಕ ಕರ್ಕೊಂಡು ಹೋಗಿ ಕೂತ್ಕೊಂಡವನೇ ನೋಡೋಗೆ, ಕಿತ್ತೋದ್ ನನ್ ಸೋತಿ ತಿಂದು ತಿಂದು ಯಮಗೊಟ್ಟಿದ್ದಂಗಿದ್ಯಾ ಅಂತ ಅವಳ ಕೈ ಹೇಳ್ಬಿಟ್ಟು ನಾನು ಕೆರೆನೋ ಬಾಯಿನೋ ನೋಡ್ಕೊಂತೀನಿ ಚಿಕ್ಕೋನೆ.
ಓ, ಗೌಚಿಚಿ ಕೇಳ್ಬಿಟ್ಟು ಹೋಗ್ತೀಯಾ?
ಪೂನ ಚಿಕ್ಕೋನೆ, ತಿಂದು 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 ಊರ್ಗಾತ್ರ ಅವಳು. ನನಗನಗೆ ಒಂದು ತುತ್ತು ಊಟ ಇಕ್ಕಲ್ಲ ಅವಳು. ನನಗಣ್ಣು ಊಟನೂ ಅವಳೇ ತಿನ್ಕೊಂಬಿತ್ತಾಳು. ಅದಕ್ಕೆ ನನ್ನ ಗಂಡು ಬೇರೆಯವರಿಂದ ಓದ್ತಾ ಇರೋದು ಸರಿಲ್ಲ ಅವಳು. ನನ್ನ ಕೆರೆನೋ ಬಾಯಿನೋ ನೋಡ್ಕೊಳಕ್ ಮುಂಚೆ ಅವಳಿಗೆ ಹೇಳ್ಬಿಟ್ಟು ಓದ್ತೀನೋ ಚಿಕ್ಕೋನೆ.
ಮೋ, ಎತ್ತೋತಾ ಇದೆಯಮ್ಮ?
ಅವಳೆ ಕುಂಬಳಕಾಯಿ ಗೌರಿ ಅವ್ರ ಮನೆ ಹತ್ರಕ್ಕೆ ಹೋಗಿ ಹೇಳ್ಬಿಟ್ಟು ಹೋಗ್ಬಿಡ್ತೀನೋ ಚಿಕ್ಕೋನೆ. ಕೆರೆನೋ ಬಾಯಿನ ನೋಡ್ಕೊತೀನೋ. ಹೋ, ಇವ್ರು ವಾಟಗ್ಲು ಹೋಗ ಲೇ ನೋಡೋಗ ಹೋಗ, ಎಲ್ಲ ಬಿದ್ಕಿತ್ ಹೋದಾಳು.
ಮೋ, ನಿಂತ್ಕಮ್ಮ, ನಿಂತ್ಕ.
ನಾನು ನಿಂತ್ಕೊಳ್ಳಲ್ಲಪ್ಪ, ನಾನು ನಿಂತ್ಕೊಳ್ಳಲ್ಲ. ಕೆರೆಗ ಬಯಗ ನೀರಿಗೆ ದಂಡಿಗವೆ, ಎಲ್ಲನ ಹೋಗಿ ಅತ್ತ ಮುಳ್ಕೊಂಬಿಡ್ತೀನೋ. ಮುಂದುವರಿಯುವುದು.